ಈ ದಿನ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಾವೆಲ್ಲ ಹಿರಿಯರು ಬಂದು ಒಂದು ಅಚ್ಚುಕಟ್ಟಾಗಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಾ. ಕಾರ್ಯಕ್ರಮದ ಬಗ್ಗೆ ತಾವು ಹೇಳಿ ಸರ್.
ಆತ್ಮೀಯರೇ, ಇವತ್ತು ಜಗದ ಕವಿ, ಯುಗದ ಕವಿ, ರಸಋಷಿ, ಹೀಗೆಲ್ಲ ಅನೇಕ ಖ್ಯಾತ ಬಿರುದುಗಳನ್ನ ಹೊತ್ತಿರ್ತಕ್ಕಂಥವ್ರು ಕುವೆಂಪುರವರು. ಈ ದೇಶದ, ವಿಶೇಷವಾಗಿ ಕರ್ನಾಟಕದ ಸಂದರ್ಭದಲ್ಲಿ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದು ಕೊಡೋದ್ರ ಮೂಲಕ ಕನ್ನಡದ ಗೌರವವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸಿದಂತ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಕುವೆಂಪು ಅವರು. ಕುವೆಂಪುರವರು ಒಬ್ಬ ಕೇವಲ ಕವಿಯಾಗಿ ಅಷ್ಟೇ ಅಲ್ಲ, ಇಡೀ ನಮ್ಮ ಮನುಕುಲದ ಕನ್ನಡ ಜನಾಂಗದ ಒಬ್ಬ ದೊಡ್ಡ ಸಂತ ಅಂದ್ರೂ ಕೂಡ ಅದು ತಪ್ಪಲ್ಲ. ಯಾಕೆ ಅಂದ್ರೆ ಇಡೀ ಮನುಕುಲ ಒಂದು, ನಾವೆಲ್ಲರೂ ಕೂಡ ಸಹೋದರ ಭಾವದಿಂದ ಬದುಕಬೇಕು ಅಂತನ್ನ ಹೇಳಿದಂತ ಮಹಾನ್ ಕವಿ ಅಂದ್ರೆ ಅದು ಕುವೆಂಪುರವರು. ವಿಶ್ವ ಭಾತೃತ್ವವನ್ನ ಸಾರದಂತವರು. ನಮ್ಗೆಲ್ಲ ಗೊತ್ತಿದೆ, ವಿಶ್ವ ಮಾನವ ಗೀತೆಯ ಮೂಲಕ ಅವರು ಇಡೀ ಜಗತ್ತನ್ನ ಒಂದು ಮಾಡಬೇಕು ಅನ್ನೋ ಕಲ್ಪನೆಯನ್ನ ಹೊಂದಿದ್ದಂಥವ್ರು. ಕನ್ನಡದಲ್ಲಿ ನಾನು ಯಾವಾಗಲೂ ಕೂಡ ಹೇಳ್ತಿರ್ತೇನೆ, ಎರಡು ಧರ್ಮಗಳಿದಾವೆ. ಒಂದು ಬಸವಣ್ಣ ಸ್ಥಾಪನೆ ಮಾಡಿದಂತ ಲಿಂಗಾಯತ್ ಧರ್ಮ ಆದ್ರೆ, ಇಡೀ ವಿಶ್ವವನ್ನೇ ಒಂದು ಮಾಡುವಂತಹ ವಿಶ್ವ ಮಾನವ ಧರ್ಮವನ್ನ ಸ್ಥಾಪನೆ ಮಾಡಿದಂತವರು ಸನ್ಮಾನ್ಯ ಕುವೆಂಪುರವರು. ಇವೆರಡೂ ಕೂಡ ಅಪ್ಪಟ ಕನ್ನಡದ ಧರ್ಮಗಳು. ಈ ಧರ್ಮಗಳ ಮುಖ್ಯ ಉದ್ದೇಶನೇ ಜಾತಿ ಮತ ಎಲ್ಲವನ್ನೂ ಕಿತ್ತಾಕಿ ಸಮಸಮಾಜದ ನಿರ್ಮಾಣವನ್ನ ಮಾಡ್ತಕ್ಕಂಥ ಆಶಯವನ್ನ ಈ ಎರಡೂ ಧರ್ಮಗಳು ಹೊಂದಿದ್ದಾವೆ. ಆದ್ರೆ ಇವತ್ತು ಭೂಯಿಷ್ಠ ಸಮಾಜದ ವರದಲ್ಲಿ ಸಿಕ್ಕಾಕೊಂಡು ನಾವು ನರಳ್ತಾ ಇದ್ದೇವೆ. ಕುವೆಂಪುರವರ ವಿಚಾರಗಳನ್ನ ನಾವೇನಾದ್ರೂ ಎಲ್ಲ ಯುವಕರುಗಳಿಗೆ, ಇವತ್ತಿನ ಮಕ್ಕಳಿಗೆ ಬೋಧಿಸಿದ್ರೆ ಬಹುಶಃ ಮುಂದಿನ ತಲೆಮಾರಿನಲ್ಲಿ ಆ ಮಕ್ಕಳು ನಿಜವಾಗ್ಲೂ ಕೂಡ ಕುವೆಂಪುರವರ ಆಶಯಗಳ ಮೂಲಕ ಇಡೀ ವಿಶ್ವ ಇವತ್ತು ನೋಡ್ತಾ ಇದ್ದೀವಿ ನಾವೆಲ್ಲರೂ ಕೂಡ, ಎಲ್ಲ ಕಡೆಗಳು ಯುದ್ಧ, ಜನಾಂಗೀಯ ಘರ್ಷಣೆಗಳು ನಡೀತಾ ಇದ್ದಾವೆ. ಇವೆಲ್ಲರಿಗೂ ಕೂಡ ಒಂದು ಪರಿಹಾರ ಅಂದ್ರೆ ಕುವೆಂಪುರವರ ಆ ಒಂದು ವಾಣಿ. ದಯಮಾಡಿ ನಾವೆಲ್ಲರೂ ಕೂಡ ಅದನ್ನು ಅನುಸರಿಸಬೇಕಾಗಿದೆ. ಇವತ್ತು ಸನ್ಮಾನ್ಯ ರಾಮೇಗೌಡರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಈ ಒಂದು ಕಾರ್ಯಕ್ರಮ ಅಂದ್ರೆ ಕುವೆಂಪು ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಕುವೆಂಪುರವರ ಪ್ರತಿಮೆ ಇಲ್ಲಿ ಬರೋದಕ್ಕೆ ಮೂಲ ಕಾರಣಕರ್ತರು ಕೂಡ ಅವರೇನೆ. ಅವರ ಪ್ರೇರಣೆ ಇಲ್ಲದೆ ಇದ್ದಿದ್ರೆ ಇವತ್ತು ಕುವೆಂಪು ಪ್ರತಿಮೆ ಎಲ್ಲೋ ಇನ್ ಬೇರೆ ಎಲ್ಲೋ ಇರ್ತಿತ್ತು, ಮತ್ತೆ ಆಗ್ತಾನೆ ಇರ್ಲಿಲ್ವೋ ಏನೋ. ಯಾಕಂದ್ರೆ ಆ ಕುವೆಂಪು ಪ್ರತಿಮೆಯನ್ನ ನಿರ್ಮಾಣ ಮಾಡೋದಕ್ಕೆ ಮೊದಲ ಹೆಜ್ಜೆಯನ್ನ ಇಟ್ಟಂತವರು ಸನ್ಮಾನ್ಯ ರಾಮೇಗೌಡರು. ಹಾಗಾಗಿ ಈ ಸಂದರ್ಭದಲ್ಲಿ ರಾಮೇಗೌಡರನ್ನು ಕೂಡ ನಾನು ಅಭಿನಂದಿಸ್ತಾ ಇದ್ದೀನಿ. ರಾಮೇಗೌಡರ ಮನಸ್ಸೇ ಅಂತದ್ದು. ಅವರ ಮನಸ್ಸು ಸಮಾಜವಾದಿ ಚಿಂತನೆಗಳಿಂದ ಮೂಡಿ ಬಂದಿರತಕ್ಕಂತ ಒಂದು ಚೈತನ್ಯ ಶಕ್ತಿ. ಹಾಗಾಗಿ ಅವರು ಕುವೆಂಪುರವರನ್ನ ಆರಾಧಿಸೋದು ಕೇವಲ ಒಬ್ಬ ಕವಿ ಅಂತ ಅಲ್ಲ, ಒಬ್ಬ ಮಾನವತಾವಾದಿ ಅಂತ ಅಂದ್ಬಿಟ್ಟು ಅವರು ಆರಾಧಿಸ್ತಾರೆ. ಇವತ್ತು ಅವರು ದಿವಂಗತ ಗೋಪಾಲ್ ಗೌಡ್ರ ಮತ್ತು ಅನೇಕ ಜನ ಸಮಾಜವಾದಿ ಚಿಂತಕರ ಕಾರ್ಯಕ್ರಮಗಳನ್ನು ಮಾಡ್ತಿರ್ತಾರೆ. ಆ ಎಲ್ಲ ಚಿಂತನೆಗಳು ಕೂಡ ಈ ನಾಡಿನ ಶೋಷಿತ ಜನಾಂಗಕ್ಕೆ ಒಂದು ಸಾಹಿತ್ಯದ ಮೂಲಕ ಪರಿಹಾರವನ್ನ ಕೊಡಬೇಕು, ಅವರ ಮನಸ್ಸಿಗೆ ಒಂದು ಶಾಂತಿ ಮತ್ತು ಸಾಂತ್ವನವನ್ನ ಕೊಡಬೇಕು ಅನ್ನೋದೇ ರಾಮೇಗೌಡರ ಉದ್ದೇಶ ಕೂಡ. ಹಾಗಾಗಿ ಕುವೆಂಪುರವರ ಪ್ರತಿಮೆಯನ್ನ ಈ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಸ್ಥಾಪಿಸಿ ಇವತ್ತು ಇಲ್ಲಿ ನಡೆದಕ್ಕಂತ ಅನೇಕ ಜನ ಚಳವಳಿಗಾರರಿಗೆ ಒಂದು ಸಾಂತ್ವನ ಕೇಂದ್ರವಾಗಿ, ಒಂದು ಸಾಕ್ಷಿಯ ಚಿತ್ರವಾಗಿ ಕುವೆಂಪುರವರ ಪ್ರತಿಮೆ ನಮ್ಮ ಮುಂದೆ ಇದೆ. ಹಾಗಾಗಿ ಕುವೆಂಪು ಇವತ್ತು ಕರ್ನಾಟಕ ಏಕೀಕರಣ ಸಂದರ್ಭದಲ್ಲಿ ಇಡೀ ರಾಜ ಮಹಾರಾಜಗಳನ್ನ ಎದುರಾಕೊಂಡು ಅವರು ಚಳುವಳಿಯನ್ನ ಮಾಡೋದ್ರ ಮೂಲಕ ನಮ್ಮ ಜೊತೆ ನಿಂತಂತವ್ರು. ಅಂತಹ ಮಹಾನ್ ಚೇತನ ಕನ್ನಡ ಸಂದರ್ಭದಲ್ಲಿ, ಕರ್ನಾಟಕದ ಸಂದರ್ಭದಲ್ಲಿ ಯಾವತ್ತೂ ಕೂಡ ಮರೆಯಕ್ ಸಾಧ್ಯ ಇಲ್ಲ. ಅವರೇ ಹೇಳ್ತಾರಲ್ಲ, ಕರ್ನಾಟಕವೆಂದರೇನು ಬರಿಯ ಹೆಸರೇ ಮಣ್ಣಿಗೆ, ಮಂತ್ರ ಕಣ, ಶಕ್ತಿ ಕಣ, ದೈವ ಕಣ ಅಂತ ಹೇಳ್ತಾರೆ. ಅಂತಹ ಕನ್ನಡದ, ಕರ್ನಾಟಕದ ಒಂದು ಶಕ್ತಿ ಅವರೂ ಕೂಡ. ಯಾಕಂದ್ರೆ ಈ ನಾಡಿನಲ್ಲಿ ಒಬ್ಬ ಕುವೆಂಪು ಹುಟ್ಟೋದಾಗಿರ್ಲಿ, ಬಸವಣ್ಣ ಹುಟ್ಟೋದಾಗಿರ್ಲಿ, ಕನಕದಾಸ ಹುಟ್ಟೋದಾಗಿರ್ಲಿ, ಅಕ್ಕ ಮಹಾದೇವಿ ಹುಟ್ಟೋದಾಗಿರ್ಲಿ, ಅಂತ ಒಂದು ನಾಡಿನಲ್ಲೇ ನಾವು ಕೂಡ ಹುಟ್ಟಿದೀವಲ್ಲ, ನಾವು ನಿಜವಾಗ್ಲೂ ಕೂಡ ಧನ್ಯರು ಅಂತ ನಾವು ಭಾವಿಸೋಣ. ಕುವೆಂಪು ಯಾವತ್ತೂ ಕೂಡ ನಮಗೆ ಅವರೇ ದಾರಿ, ಅವರೇ ದಿಕ್ಕು. ಕುವೆಂಪು ಎಂದೆಂದಿಗೂ ಅಮರವಾಗಿರ್ಲಿ. ನಮಸ್ಕಾರ.
ಸರ್, ಇನ್ನೊಂದು ಸರ್, ಈ ಸಂದರ್ಭದಲ್ಲಿ ಒಂದೇ ಒಂದು ನಿಮ್ಮಲ್ಲಿ ರಿಕ್ವೆಸ್ಟ್, ಕನ್ನಡ ಸಾಹಿತ್ಯ ಪರಿಷತ್ತು ಬಾಡಿಗೆ ಜಾಸ್ತಿ ಇದೆ, ಅದ್ರ ಬಗ್ಗೆ ತಾವು ಹಿರಿಯರು ಏನಾದ್ರು ಕೂತು ಚರ್ಚೆ ಮಾಡಿ ಅದೊಂದು ಬಾಡಿಗೆ ಕಮ್ಮಿ ಮಾಡ್ತಿದ್ರೆ ನಿಮ್ಮಿಂದ ಬೇರೆ ಬೇರೆ
ಕನ್ನಡ ಸಾಹಿತ್ಯ
ಆಡಳಿತ ಅಧಿಕಾರಿಗಳು ಮುಂದಿನ ಅಧ್ಯಕ್ಷರು ಬಂದಾಗ ನಾವೇ ಮಾಡ್ತಿದ್ವಿ.
ಜನಕ್ಕೆ ಒಳ್ಳೇದಾಗುತ್ತೆ ಸ್ವಲ್ಪ. ಅದೊಂದು ಅದ್ರ ಬಗ್ಗೆ
ಹೊಸ ಅಧ್ಯಕ್ಷರು ಆಯ್ಕೆ ಮಾಡ್ತಾ ಇದೀವಲ್ಲ.
ಬಾಡಿಗೆ ಜಾಸ್ತಿ ಇದೆ ಸರ್.
ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಮಾತಾಡೋದೇ ಒಳ್ಳೇದು ಅನ್ಸ್ಬಿಡೈತೆ.
ಇಲ್ಲ ಸರ್, ತಾವು ಇಲ್ಲಿ ಕೂತಿದ್ರೆ
ಯಾಕೆ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ಕಾಲದಲ್ಲಿ ಅದು ನಿಜವಾದ ಸಾಹಿತಿಗಳ ಮತ್ತು ಕವಿಗಳ, ಕಲಾವಿದರ ಒಂದು ಸಾಂಸ್ಕೃತಿಕ ಕೇಂದ್ರವಾಗಿತ್ತು, ಸಾಹಿತ್ಯಿಕ ಕೇಂದ್ರವಾಗಿತ್ತು. ಆದ್ರೆ ಕಳೆದ ಬಾರಿ ಜೋಶಿಯವರು ಅದನ್ನು ಸಂಪೂರ್ಣವಾಗಿ ನಾಶ ಮಾಡಿದ್ರು.
ನಿಮ್ಮ AC ಮಾಡಿ
ಕನ್ನಡದ ಮನಸ್ಸುಗಳಿಗೆ ಒಂದು ಬೆಂಕಿಯನ್ನ ಇಟ್ರು. ಇವತ್ತು ಕನ್ನಡದ ಮನಸ್ಸುಗಳಿಗೆ ಏನಾದ್ರೂ ಕೂಡ ಆಘಾತ ಆಗಿದ್ರೆ ಅದು ಕೇವಲ ಮಹೇಶ್ ಜೋಶಿಯಿಂದ ಅನ್ನೋದನ್ನು ಮಾತ್ರ ನಾವೆಲ್ಲರೂ ಕೂಡ ಅರ್ಥಕೊಳ್ಬೇಕಾಗಿದೆ.
ಏನಾದ್ರು ಒಂದು ಚರ್ಚೆ ಮಾಡಿ ಏನಾದ್ರು ಸ್ವಲ್ಪ
ಮುಂದೆ ಅಧ್ಯಕ್ಷರು ಬರ್ತಾರೆ, ತಾವು ಆಯ್ಕೆ ಮಾಡ್ತಾರೆ.
ಹಾಗಾಗಿ ನಾವು ಇವತ್ತೆಲ್ಲರೂ ಕೂಡ ನಾವೆಲ್ಲ ಕೂತ್ಕೊಂಡು ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ಇವತ್ತು ಬಹಳಷ್ಟು ಜನ ನಾವೆಲ್ಲರೂ ಅಧ್ಯಕ್ಷ ಆಗ್ತೀನಿ, ಅಧ್ಯಕ್ಷ ಆಗ್ತೀನಿ ಅಂತ ಓಡಾಡ್ತಾ ಇದ್ದಾರೆ. ಆದ್ರೆ ರಾಮೇಗೌಡ್ರ ಅಂತವ್ರನ್ನ ಇವತ್ತು ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗಿದೆ, ಅವ್ರ ಪರವಾಗಿ ಯೋಚನೆ ಮಾಡ್ಬೇಕಾಗಿದೆ. ಯಾಕೆ ಅಂದ್ರೆ ರಾಮೇಗೌಡರು ಹಲವಾರು ವರ್ಷಗಳಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಳ ಹೊರಗನ್ನ ಬರೆದಿರ್ತಕ್ಕಂಥವ್ರು. ಅವರ ಒಂದು ವಿಚಾರಗಳನ್ನ ತಿಳ್ಕೊಂಡು ನಾವೆಲ್ಲರೂ ಕೂಡ ಮುಂದೆ ಹೆಜ್ಜೆ ಇಡ್ಬೇಕಾಗಿದೆ.
ಬಾಡಿಗೆ ಸ್ವಲ್ಪ
ರಾಮೇಗೌಡ್ರೆ ಅಧ್ಯಕ್ಷ ಆಗಿ ಅಂತ ನನ್ನ ಆಸೆ.
ಬೇರೆ ಇದ್ದಾರೆ, ಬೇರೆ ಇದ್ದಾರೆ.
ಬಾಡಿಗೆ ಕಮ್ಮಿ
ಬೇರೆ ಏನೇ ಹೇಳಿ.
ಆಯ್ಕೆ ಮಾಡೋಣ, ಹೊಸ ಅಧ್ಯಕ್ಷ ಬಂದು ಮಾಡೋಣ.
ರಾಮೇಗೌಡರ ಒಂದು ಅಪೇಕ್ಷೆ ಮತ್ತು ರಾಮೇಗೌಡರ ಏನು ಸಲಹೆಗಳಿದ್ದಾವೆ, ಆ ಸಲಹೆಗಳಂತೆ ನಾನೂ ಸೇರಿದಾಗ ಎಲ್ಲರೂ ಕೂಡ ನಡೆಯೋಣ ಅಂತ ಈ ಸಂದರ್ಭ.
ಅಪೇಕ್ಷೆ ಬೇರೆ. ಹೊಸ ಅಧ್ಯಕ್ಷ ಬಂದು.
ಕುವೆಂಪು ಈ ಕವಿತೆ ಬರೆದಂತವರು ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರು. ಅವರ ಕವನವನ್ನು ನಾನು ವಾಚನ ಮಾಡ್ತಾ ಇದ್ದೇನೆ. ಘನ ವಿಸ್ತೀರ್ಣ ವಿಸ್ತಾರ ಉನ್ನತೋನ್ನತ ಭವ್ಯ ಗಿರಿ.
ಗೋವಿಂದು ಅಧ್ಯಕ್ಷರು, ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದಂಥ ತಾರಾ ಗೋವಿಂದ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದಂತಹ ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷರಾದ ಶ್ರೀ ಕೆ.ವಿ. ನಾಗರಾಜ ಮೂರ್ತಿ ಅವರಿಗೆ ವಂದನೆಗಳನ್ನು ಅರ್ಪಿಸ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಕೈಗಾರಿಕಾ ಮತ್ತು ವಾಣಿಜ್ಯೋದ್ಯಮ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಎಂ ತಿಮ್ಮಯ್ಯನವರು ಹಾಗೂ ಕರ್ನಾಟಕ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದ ಶ್ರೀ ಅಶ್ವಥ್ ನಾರಾಯಣಗೌಡ ಅವರಿಗೆ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೂ ಬೆಂಗಳೂರು ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರಾದ ಸ್ನೇಹಿತ.